ಸಮುದಾಯ ಭವನ ಉದ್ಘಾಟಕರು ಮತ್ತು ಮುಖ್ಯ ಅತಿಥಿಗಳಲ್ಲಿ ವೇದಿಕೆ ಮೇಲೆ ಇರತಕ್ಕಂಥ ಗಣ್ಯ ವ್ಯಕ್ತಿಗಳು ಮತ್ತು ಮುಂಭಾಗದಾಗಿರ್ತಕ್ಕಂಥ ಎಲ್ಲರೂ ಮುಖಂಡರುಗಳಲ್ಲಿ ಒಂದೊಂದು ಮನವಿ. ಮಾನ್ಯ ಸಚಿವರು ಬರಬೇಕಾಗಿತ್ತು, ಆಕಸ್ಮಿಕ ಬೆಳಗಾವದಲ್ಲಿ ಅವರ ಪಕ್ಷದ ಕಾರ್ಯಕ್ರಮ ಇರೋದ್ರಿಂದ ಬಂದಿಲ್ಲ. ಅವ್ರು ಬಂದಿಲ್ಲ ಅಂದ್ರೂ ಕೂಡ ಅವರ ಉಪಸ್ಥಿತಿಯಲ್ಲಿ ಅಂಬರೀಷ್ ಗೌಡರು ಬಂದಿರತಕ್ಕಂಥದ್ದು ನಮ್ಗೆ ಒಳ್ಳೆ ಬೆಳವಣಿಗೆ, ನಮಗೆ ಖುಷಿನಾದ. ಇವತ್ತ ಮನೆ ಓಪನಿಂಗ್ ದಿವಸ ಇವತ್ತೇ ಎರಡು ಎಜುಕೇಶನ್ ಮಾಡ್ಲಾಕತ್ರಿ, ಇನ್ನೂ ನನಗೆ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಒಂದ್ರ ಒಂದು ಎಲ್ಲರೂ ಒಂದ್ ಕಡೆ ಸೇರೋದೇ ಅಪರೂಪ ಸೇರೋ ಕೆಲಸ ಆಗಿದೆ. ಮನೆಯೇ ಕೊಟ್ಟಿಗೆ ಹೆಂಗೆ ಅಂದ್ರೆ ಯಾವ ಊರು ಅಂದ್ರೆ ಕೆಂಬಾವಿ ಲೋಕಲ್ ಮತ್ತು ಗೋಗಿ ಅಂತಂದೆ. ಅವಾಗ ತಕ್ಷಣ ಲಿಸ್ಟ್ನಾಗ ಬರ್ಕೊಂಬಿಟ್ಟು ಇದಕ್ಕೆ 10 ಲಕ್ಷ ಅದಕ್ಕೆ 15 ಲಕ್ಷ ಮಂಜೂರು ಮಾಡಿ ನನಗೆ ವಾಟ್ಸಪ್ ಹಾಕಿರ್ತಕ್ಕಂಥ ಶಾಸಕರಲ್ಲಿ ಸಚಿವರಲ್ಲಿ ಯಾರನ್ನೊಬ್ರು ಆದ್ರೆ 224ರಲ್ಲಿ ದರ್ಶನಪ್ಪ ಒಬ್ರೇ ಫೋನ್ ಮಾಡಿ ಹಾಕಿ ನನಗೆ ಫೋನ್ ಮಾಡಿದ್ರೆ ಹಾಗೆ ನೋಡಪ್ಪ ಹಾಗೆ ಸರ್ ನಾವು ನಿಮ್ಮದು ಯಾವಾಗೂ ಮರೆಯಲ್ಲ, ಬಟ್ ಅವ್ರು ಇರಬೇಕಾಗಿತ್ತು. ನನಗೆ ಬಹಳ ಖುಷಿ ಅನಿಸ್ತದ. ಮಾಡಿಗೇಸಿ 10 ರೂಪಾಯಿ ಆದ್ರೂ ಕೂಡ ಸರ್ಕಾರದ ಅನುದಾನ ತಗೋಬೇಕಾದ್ರೆ ನಾವು ಲೈನ್ ಇರಬೇಕು. ಮಾಡಿ ನಮ್ಗೆ ಮಾತಾಡಿರ್ತಕ್ಕಂಥದ್ದು ದರ್ಶನಪುರ ಸಾಹೇಬ್ರಿಗೆ ನಾವು ಕೃತಜ್ಞತೆ ಹೇಳ್ಬೇಕು. ಮುಂದಿನ ದಿವಸದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಜಿಗ್ಗಿ ಜನತೆಯಲ್ಲಿ ಇನ್ನೂ ಇಷ್ಟು ಸಮುದಾಯ ಭವನಗಳು ಅಂಬಿಗರ ಚೌಡಯ್ಯದಾಗಲಿ, ಕನಕದಾಗ್ಲಿ, ವಾಲ್ಮೀಕಿದಾಗ್ಲಿ ಎಲ್ಲ ಸಮುದಾಯದ ಆಯ್ಕೆಸಿ ಅವರು ಉನ್ನತ ಸ್ಥಾನಕ್ಕೆ ಇನ್ನೂ ಏರ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಗಣ್ಯರಲ್ಲಿ ಮತ್ತು ಸ್ವಾಮೀಜಿಯಲ್ಲಿ ನಂದೊಂದು ಮನವಿ. ಮುಂದೆ ಏನದ ದರ್ಶನಪುರ ಸಾಹೇಬರು ಬಂದಾಗ ಇನ್ನೂ ಹೆಚ್ಚಿನ ದೊಡ್ಡ ಕಲ್ಯಾಣ ಮಂಟಪಗಳನ್ನು ಅವೆಲ್ಲ ಮಾಡಿ ಅವ್ರ ಹೆಸರು ಹಜಾರ 3-4 ವರ್ಷ ಹೋಗ್ತದ. ಅವರಿಗೆಲ್ಲ ತಜುರ್ಬಾದ ಹಿರಿಯ ವ್ಯಕ್ತಿ. ಹಂಗಾಗಿ ನನಗೆ ಬಹಳ ಸಂತೋಷ ಅಂದ್ರೆ ಒಂದೇ, ಸಾಕಷ್ಟು ಮನವಿ ಕೊಟ್ಟು ನಾನು ಎಲ್ಲರಿಗೂ ಕೊಟ್ಟರು ಕೂಡ ಮಾಡಮಂತ ಹೇಳ್ಯಾರ ಹೊರತಾಗಿ ಯಾರು ಮಾಡಿದ ಹಿಂದೆ ಶಾಸಕರಿದ್ದಾಗ ಮಾಡಿದ್ದು, ಇವಾಗ ಸಚಿವರ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರಂತ ನನಗೂ ಕೂಡ ಆಸೆ ಅದ. ಫೋನ್ ಮಾಡಿದ ತಕ್ಷಣ ಸ್ಪಂದಿಸಿ ಕರೆಗ ನಾವು ಬರ್ತೀವಿ ಬರ್ತೀವಿ ಅಂದ್ರೆ ಇಲ್ಲ ಇಲ್ಲ ಅಂತ ಹೇಳಂತ ವ್ಯಕ್ತಿ. ನಮ್ಗೆ ಬಹಳಷ್ಟು ರಾಜಕಾರಣಿಗಳು ನೋಡೀನಿ, ಸುಳ್ಳು ಸುಳ್ಳು ಮಾಹಿತಿ ಕೊಟ್ಕೊಂತ ಹೋಗ್ತಾರ. ನಮ್ಗೆ ಬಹಳ ಸಂತೋಷ ಅದ. ನಮ್ನೆಲ್ಲರೂ ಹಿಡ್ಕೊಂಡು ಒಳ್ಕೊಂಡ್ ಬೆಳ್ಕೊಂಡ್ ಹೋಗ್ಲಕತ್ತಾರ. ಇದು ಆಗ್ಲಿ, ಮುಂದೆ ಅವ್ರ ದೇವರ ಆಶೀರ್ವಾದದಿಂದಲೇ ಇವತ್ತು ಸಚಿವರಾಗಿದ್ರ ಮುಂದೆ ಇನ್ನೂ ಒಳ್ಳೆ ಖಾತೆ ಸಿಗ್ಲಿ ಅಂತಕ್ಕಂಥದ್ದು ನಮ್ಮ ಅಂಬಿಗರ ಚೌಡಯ್ಯನ ಸಮುದಾಯ ಭವನದಲ್ಲಿ ನಿಂತು ಅವರಿಗೆ.